ಶುಭೋದಯ ಎಲ್ರಿಗೂ. ನೋಡಿ, ಹಾಗಲಕಾಯಿ ಗೊಜ್ಜು ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಏನಿಲ್ಲ ಕಣ್ರಿ, ವಿಡಿಯೋದಲ್ಲಿ ತೋರಿಸ್ದಂಗೆ ಎಲ್ಲ ಆ್ಯಸ್ it is ಮಾಡ್ಕೊಂಡೋಗಿ ತುಂಬ ರುಚಿಯಾಗಿರುತ್ತೆ. ಚಪಾತಿ, ಮುದ್ದೆ, ರೊಟ್ಟಿ ಎಲ್ಲದಕ್ಕೂ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಇದು 5ರಿಂದ 7 ಜನಕ್ಕೆ ಆಗೋಷ್ಟು ಹಾಗಲಕಾಯಿ ಗೊಜ್ಜು ಮಾಡ್ತಿರೋದು. ಮತ್ತು ಇದು old is gold method, ತಾತ ಅಜ್ಜಿ ಕಾಲದಿಂದನೂ ಮಾಡ್ಕೊಬಂದಿರೋಂಥದ್ದೇ. ಏನಿಲ್ಲ, ಸಾಂಬಾರು ಪುಡಿ ಮತ್ತು ಖಾರ ಪುಡಿ ಮತ್ತು ಅರಿಶಿನ ಪುಡಿ, ಇವು ಮೂರು ಎಕ್ಸ್ಟ್ರಾ ಹಾಕೋಬೇಕಾಗತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ. ಮತ್ತು ಮಾಡೋ ಮೆಥಡಲ್ಲಿ ಈರುಳ್ಳಿ ಆಗಲಿ ಹಾಗಲಕಾಯಿ ಆಗಲಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಹುರ್ಕೊಂಡಿಲ್ಲ ಅಂದರೆ ಕಸರೆ ಹೊಡೆಯುತ್ತೆ. ಇದು ಚೆನ್ನಾಗಿ ಹುರಿದು ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡಾದ್ಮೇಲೆ ಉಪ್ಪು ಮತ್ತು ಇಂಗು ಹಾಕ್ಕೊಂಡು ಸರ್ವ್ ಮಾಡ್ಕೊಂಡ್ರೆ ಆಯಿತು. ಮತ್ತು ಏನಿಲ್ಲ ಕಣ್ರಿ, ಸಖತ್ತಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗತ್ತೆ, ಫ್ಯಾಮಿಲಿ ಮೆಂಬರ್ಸ್ಗೂ ಇಷ್ಟ ಆಗುತ್ತೆ. ಹಾಗಲಕಾಯಿ ತಿನ್ನಲ್ಲ ಅಂದವ್ರು ಕೂಡ ತಿನ್ನೋದಕ್ಕೆ ರೆಡಿ ಇರ್ತಾರೆ. ಟ್ರೈ ಮಾಡಿ. ಬಾಯ್.